ಆಕೆ ಅಪ್ರಾಪ್ತೆ. ಅದೇ ಬಾಲಕಿ ಹಿಂದೆ ಬಿದ್ದಂತ ಅದೊಬ್ಬ ಪ್ರೀತಿಯ ನಾಟಕವಾಡಿದ. ಬಾಲಕಿಯನ್ನ ಬಳಸಿಕೊಂಡವನು ಬಳಿಕ ಗೆಳೆಯನ ಜೊತೆ ಸೇರಿ ಹೊಸ ಆಟವನ್ನ ಶುರು ಮಾಡಿದ. ಅದೇ ಕಿರಾತಕ ಗೆಳೆಯನ ಜೊತೆಯಲ್ಲೇ ಜೈಲು ಸೇರಿದ್ದಾನೆ.
ಒಬ್ಬನಿಂದ ಪ್ರೀತಿಯ ನಾಟಕ, ಮತ್ತೊಬ್ಬನಿಂದ ಬ್ಲಾಕ್ ಮೇಲ್. ಅಪ್ರಾಪ್ತೆ ಮೇಲೆ ಅತ್ಯಾಚಾರ, ಇಬ್ಬರ ಬಂಧನ. ಆಕೆ ಅಪ್ರಾಪ್ತೆ. Gadaga ನ ಶಾಲೆಯಲ್ಲಿ ಓದುತ್ತಿದ್ದ ಅದೇ ಬಾಲಕಿಯ ಮೇಲೆ ಸುಲೇಮಾನ್ ಅನ್ನೋ ಇವನ ಕಣ್ಣು ಬಿದ್ದಿತು. ಪ್ರೀತ್ಸೆ ಪ್ರೀತ್ಸೆ ಅಂತ ಬಾಲಕಿ ಹಿಂದೆ ಬಿದ್ದಿದ್ದ. ಇವನ ಅತಿಯಾದ ಕಾಟಕ್ಕೆ ಬಾಲಕಿ ಕೂಡ ಓಕೆ ಅಂದಿದ್ಲು. ಇದನ್ನೇ ಬಂಡವಾಳ ಮಾಡಿಕೊಂಡ ಸುಲೇಮಾನ್ Gadaga ನಗರದ ಉದ್ಯಾನವೊಂದರ ಬಳಿ ಅತ್ಯಾಚಾರ ಮಾಡಿದ್ದಾನಂತೆ. ಇಷ್ಟಾದ್ರೂ ಬಾಲಕಿ ಸುಮ್ಮನೆ ಇದ್ಲು. ಆದ್ರೆ ಆ ಬಳಿಕ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಅವನೇ ಈ ಅಲ್ತಾಫ್. ಸುಲೇಮಾನ್ನ ಗೆಳೆಯನೇ ಆಗಿರುವ ಅಲ್ತಾಫ್ ಬಾಲಕಿಯ ಹಿಂದೆ ಬಿದ್ದಿದ್ದ. ನೀನು ಹಾಗೂ ಸುಲೇಮಾನ್ ಜೊತೆಗಿರುವ ವಿಡಿಯೋ ನನ್ನ ಬಳಿ ಇದೆ, ನೀನು ನನ್ನ ಜೊತೆ ಸಹಕರಿಸದಿದ್ರೆ ಖಾಸಗಿ ವಿಡಿಯೋ ವೈರಲ್ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಿದ್ದ.
ಒಂದು ಮೊಬೈಲ್ ರೆಕಾರ್ಡಿಂಗ್ ಮಾಡ್ಕೊಂಡ ಬಗ್ಗೆ ಅವರು ದೂರನ್ನು ಕೊಟ್ಟಿದ್ದಾರೆ. ಸೊ ಇಬ್ಬರು ಒಂದನೇ ಆರೋಪಿ ಅವ್ರ ಜೊತೆಗೆ ಏನು ಸಲುಗೆಯಿಂದ ಇರೋ ಬಗ್ಗೆ ದೂರನ್ನು ಕೊಟ್ಟಿದ್ದಾರೆ. ಅದನ್ನು ಪ್ರಕರಣವನ್ನು ದಾಖಲಿಸಿಕೊಂಡು ಈಗಾಗಲೇ ನರೇಗಲ್ ಪೊಲೀಸ್ ಠಾಣೆಯಲ್ಲಿ ತನಿಖೆ ನಡೀತಾ ಇದೆ ಮತ್ತು ಇಬ್ಬರು ಆರೋಪಿತರನ್ನು ದಸ್ತಗಿರಿ ಮಾಡಲಾಗಿದೆ.
ಇನ್ನು ವಿಡಿಯೋ ವೈರಲ್ ಮಾಡುವ ಬೆದರಿಕೆ ಹಾಕುತ್ತಿದ್ದಂತೆ ನೊಂದ ಬಾಲಕಿ ಜನವರಿ 30ರಂದು Gadaga ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾಳೆ. ಪೋಕ್ಸೋ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಸುಲೇಮಾನ್ ಹಾಗೂ ಅಲ್ತಾಫ್ ಇಬ್ಬರನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ.
ಈ ಪೋಕ್ಸೋ ಅಡಿಯಲ್ಲಿ ಅಪರಾಧ ಆಗುವಂಥ ಏನು ಕೆಲವು ಕೃತ್ಯಗಳನ್ನು ಇವರು ಮಾಡಿರೋದು ಆಗ ನೊಂದ ಬಾಲಿಕೆ ದೂರಿನ ಮೇರೆಗೆ ಕಂಡು ಬಂದಿದೆ. ಆ ಪ್ರಕಾರ ನಾವು ಆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾ ಇದ್ದೀವಿ.
ಇನ್ನು ಅಪ್ರಾಪ್ತ ಬಾಲಕಿ ಹಿಂದೆ ಬಿದ್ದವರು ಕೂಡ ಕಾಲೇಜ್ ಸ್ಟೂಡೆಂಟ್. ಓದೋ ವಯಸ್ಸಿನಲ್ಲಿ ಮಾಡಬಾರದ ಕೆಲಸ ಮಾಡಿ ಸದ್ಯ ಜೈಲು ಸೇರಿದ್ದಾರೆ. ಸಂಜೀವ್ ಪಾಂಡ್ರೆ, TV9, Gadag.